ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ most important science and technology ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ಸಂಸ್ಥೆಯು ಲೂನಾರ್ ಗೇಟ್ವೇ ಎನ್ನುವಂಥ ಪ್ರಾಜೆಕ್ಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಶಸ್ವಿಯಾಗಿ ಲಾಂಚ್ ಮಾಡ್ತು? ಲೂನಾರ್ ಗೇಟ್ವೇ ಆಕ್ಚುಲಿ ಏನಿದು ಲೂನಾರ್ ಗೇಟ್ವೇ ಅಂದ್ರೆ ಲೂನಾರ್ ಸರ್ಫೇಸ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಮತ್ತು ಮಾನವನಲ್ಲಿ ಚಂದ್ರನ ಕಳಿಸೋದಕ್ಕೆ ಹಾಕಿಕೊಂಡಂತ ಒಂದು ಪ್ರಾಜೆಕ್ಟ್ ಆಗಿದೆ ಇದು ಲೂನಾರ್ ಗೇಟ್ವೇ ಅನ್ನುವಂಥ ಪ್ರಾಜೆಕ್ಟ್ ಇದು. ಸೊ ಇದನ್ನ ಲಾಂಚ್ ಮಾಡಿದಂಥ ಸಂಸ್ಥೆ ಯಾವುದು ಕೇಳಿದ್ರೆ NASA. Option B is the right answer. So lunar gateway ಇದೆಯಲ್ಲ, ಲೂನಾರ್ ಗೇಟ್ವೇ ಕೆಲಸ ಏನು ಕೇಳಿದ್ರೆ ಲೂನಾರ್ ಸರ್ಫೇಸ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದು ಮತ್ತು ಮಾನವನಲ್ಲಿ ಚಂದ್ರನ ಕಳಿಸುವ ಸಂದರ್ಭದಲ್ಲಿ ಅದಕ್ಕೆ ಸಹಾಯ ಮಾಡುವಂಥ ಒಂದು ಪ್ರಾಜೆಕ್ಟ್ ಆಗಿದೆ. ಭಾರತವು ಇತ್ತೀಚೆಗೆ ಪರೀಕ್ಷಿಸಿದ ತನ್ನ ಮೊದಲ ಕ್ವಾಂಟಮ್ ಸಂಚಾರ ಉಪಗ್ರಹ, very very important question, first quantum ಸಂಚಾರ ಉಪಗ್ರಹ ಇದರ ಹೆಸರೇನು? ಸರಿಯಾದ ಉತ್ತರ Quest. Option C is the right answer. ಇದು ಭಾರತದ ಮೊದಲ ಕ್ವಾಂಟಮ್ ಸಂಚಾರ ಉಪಗ್ರಹವಾಗಿದೆ. ಏನಿದು ಕ್ವೆಸ್ಟ್ ಅಂದ್ರೆ quantum experiment with satellite technology ಅಂತೇಳಿ. Quantum experiment with satellite technology. So quantum experiment with satellite technology, ಇದು ಕ್ವಾಂಟಮ್ ಭಾರತದ ಮೊದಲ ಕ್ವಾಂಟಮ್ ಸಂಚಾರ ಉಪಗ್ರಹ. ಇದು ಹೆಸರು ಕ್ವೆಸ್ಟ್ ಆಗಿದೆ, quantum experiment with satellite technology. So ಇದು ಇಸ್ರೋ ಇದೆಯಲ್ಲ, ಇಸ್ರೋ ಇದನ್ನ ಲಾಂಚ್ ಮಾಡುತ್ತೆ. ಸೊ ಇಸ್ರೋದ ಪ್ರಸ್ತುತ ಅಧ್ಯಕ್ಷರು ವಿ ನಾರಾಯಣನ್, ನೆನಪಿರ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ಪ್ರಪಂಚದ ಮೊದಲ ಎ ಐ ಸಂಚಾಲಿತ ಮಾನವ ವಿಜ್ಞಾನಿಯನ್ನು ವಿಕಾಸ ಮಾಡಿತು? ನೋಡಿ, ಪ್ರಪಂಚದ ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಒಳಗೊಂಡಂತಹ ಮಾನವ ವಿಜ್ಞಾನಿಯನ್ನು ವಿಕಾಸ ಮಾಡ್ತು. ಸರಿಯಾದ ಉತ್ತರ ಚೀನಾ ದೇಶ. Option B is the right answer. So ಈ ಪ್ರಪಂಚದ ಮೊದಲ ಎ ಐ ಸಂಚಾಲಿತ ಮಾನವ ವಿಜ್ಞಾನಿಯ ಹೆಸರು ಏನು ಕೇಳಿದ್ರೆ P M zero one, P M zero one ಆಗಿದೆ. ಇದು ಕಂಪ್ಲೀಟ್ ಸೈಂಟಿಫಿಕ್ ಟಾಸ್ಕ್ ಅನ್ನ, ಒಂದು ಕಾಂಪ್ಲೆಕ್ಸ್ ಸೈಂಟಿಫಿಕ್ ಟಾಸ್ಕ್ ಅನ್ನ ಪೂರ್ಣ ಮಾಡೋದಕ್ಕೋಸ್ಕರ ಈ ಎ ಐ ಸಂಚಾಲಿತ ಮಾನವ ವಿಜ್ಞಾನಿಯನ್ನು ವಿಕಾಸ ಮಾಡ್ತು, ಡೆವಲಪ್ ಮಾಡ್ತು ಚೀನಾ ದೇಶ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಮಾಡಲಾದ ಮೊದಲ ಸಿಕ್ಸ್ ಜಿ ಸ್ಯಾಟಲೈಟ್ನ ಹೆಸರೇನು? Very very important question. Two thousand twenty ಫೈವ್ನಲ್ಲಿ launch ಮಾಡಿದಂಥ ಮೊದಲ ಸಿಕ್ಸ್ ಜಿ ಸ್ಯಾಟಲೈಟ್ನ ನೇಮ್ ಏನು? ಸರಿಯಾದ ಉತ್ತರ Tianyan six G, Tianyan six G. Option D is the right answer. So ಇನ್ನೊಂದು ರೀತಿ ಪ್ರಶ್ನೆ ಕೂಡ ಕೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಮಾಡಲಾದ ಮೊದಲ ಸಿಕ್ಸ್ ಜಿ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಿದ ದೇಶ ಯಾವುದು ಅಂತೇಳಿ ಚೀನಾ ಅಂತ ಗೊತ್ತಿರಲಿ, ಚೀನಾ, ಚೀನಾ ದೇಶ. ಸೊ ಇದು ಸಿಕ್ಸ್ ಜಿ ನೆಟ್ವರ್ಕ್ನ ಜೊತೆಗೆ ಫಾರೆಸ್ಟ್ ಫೈರ್ ಪ್ರಿವೆನ್ಷನ್ಗೆಗೋಸ್ಕರ, ಪ್ರಿವೆನ್ಷನ್ ಮಾಡುವ ಉದ್ದೇಶಕ್ಕೋಸ್ಕರ ಕೂಡ ಲಾಂಚ್ ಮಾಡಲಾಯಿತು. ಇಸ್ರೋ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಶಸ್ವಿಯಾಗಿ ಲಾಂಚ್ ಮಾಡಿದ reusable launch vehicle, reusable launch vehicle ಈ ಪ್ರಾಜೆಕ್ಟ್ನ ಹೆಸರೇನು? ಸರಿಯಾದ ಉತ್ತರ R L V T D, R L V T D. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಳಗಿನ ಯಾವ ಎಲಿಮೆಂಟನ್ನು ಪೀರಿಯಾಡಿಕ್ ಟೇಬಲ್ನಲ್ಲಿ ಸೇರಿಸಲಾಯಿತು? Very very important question. So periodic ಟೇಬಲ್ಗೆ ಹೊಸದಾಗಿ ಸೇರಿಸಲ್ಪಟ್ಟಂತ ಒಂದು ಧಾತು ಇದು. ಸೊ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಅನ್ ಹೆ ಅನ್ ಬಿ ಹೆಕ್ಸಿಯಂ, ಅನ್ ಬಿ ಹೆಕ್ಸಿಯಂ. ಸೊ ಇದರ short word U B H ಅಂತೇಳಾಗಿದೆ. So ಇದರ atomic number very very important, note ಮಾಡ್ಕೊಳ್ಳಿ, ಯಾಕಂದ್ರೆ ಈ ರೀತಿ ಕೂಡ ಪ್ರಶ್ನೆ ಕೇಳ್ತಾರೆ. ಏನಂತ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೀರಿಯಾಡಿಕ್ ಟೇಬಲ್ಗೆ ಸೇರಿಸಲಾದ ಅನ್ ಬಿ ಹೆಕ್ಸಿಯಂ ಇದರ ಆಟೋಮಿಕ್ ನಂಬರ್ ಎಷ್ಟು ಅಂತೇಳಿ ಒನ್ ಟ್ವೆಂಟಿ ಸಿಕ್ಸ್ ನೆನಪಿರಲಿ. ಗೂಗಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಮಾಡಿದ ಎ ಐ ಮಾಡೆಲ್ ಇದರ ಹೆಸರೇನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡೆಲ್ನ ಹೆಸರೇನು? ಸರಿಯಾದ ಉತ್ತರ Gemini Max. Option C is the right answer. ಈ ಜೆಮಿನಿ ಮ್ಯಾಕ್ಸ್ ಇದೆಯಲ್ಲ, ಇದು ಜಿ ಪಿ ಟಿ ಫೈವ್ಗೆ ಕಾಂಪಿಟೇಟರ್ ಆಗಿ ಲಾಂಚ್ ಮಾಡಿದಂಥ ಒಂದು ಎ ಐ ಮಾಡೆಲ್ ಆಗಿದೆ. ಈ ಕೆಳಗಿನ ಯಾವ ಸಂಸ್ಥೆಯು Bharat cancer genome atlas, Bharat cancer genome atlas B C G A B C G A ಎಂಬ ಸಂಶೋಧನೆಯನ್ನ ಮಾಡ್ತು? ಯಾವ I I T? ಸರಿಯಾದ ಉತ್ತರ Madras I I T. Option B is the right answer. ಏನಿದು? Bharat cancer genome atlas. Axiom mission four ಇದರಲ್ಲಿ ಭಾರತದಿಂದ ಬಾಹ್ಯಾಕಾಶಕ್ಕೆ ಹೋಗುತ್ತಿರುವ ಭಾರತದ ಮೊದಲ ಬಾಹ್ಯಾಕಾಶ ಯಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಶುಭಾಂಶು ಶುಕ್ಲಾ. ಈ ಶುಭಾಂಶು ಶುಕ್ಲಾ ಇದಾರಲ್ಲ, ಇವರು ಶುಭಾಂಶು ಶುಕ್ಲಾ ಇವರು ಭಾರತದ I A F ಇದರ ಒಬ್ಬ ಆಫೀಸರ್ ಆಗಿದ್ದಾರೆ. ಸೊ ಇದರಲ್ಲಿ ಒಟ್ಟು ನಾಲ್ಕು ಜನರ ಒಂದು ತಂಡ ಇದು. ಆಕ್ಸಿಯಮ್ ಮಿಷನ್ ಫೋರ್ಗೆ ಹೋಗುವಂಥವರು ಬಾಹ್ಯಾಕಾಶಕ್ಕೆ ಆಸ್ಟ್ರೋನಟ್ಗಳು. ಒಬ್ಬರು ಶುಭಾಂಶು ಶುಕ್ಲಾ, ಎರಡನೇ ವ್ಯಕ್ತಿ ಒಬ್ಬರೊಬ್ಬರಾಗಿ ನೋಡೋಣ, ಪೆಗ್ಗಿ ವಿಟ್ಸನ್. ಇವರೆಲ್ಲ ಆಸ್ಟ್ರೋನಟ್ಸ್, ಬಾಹ್ಯಾಕಾಶ ಯಾನಿಗಳು. ಇನ್ನು ಮೂರನೇ ವ್ಯಕ್ತಿ ಸ್ಲೋವೋಸ್ ಎಜಾನ್ಸ್ಕಿ, ಸ್ಲೋವೋಸ್ ಎಜಾನ್ಸ್ಕಿ. ಇನ್ನು ಟೈಬರ್ ಕಪು, ಟೈಬರ್ ಕಪು. ಈ ನಾಲ್ಕು ಜನರ ಹೆಸರು ನೆನಪಿರಲಿ. ಈ ನಾಲ್ಕು ಜನರು ಕೂಡ ಆಕ್ಸಿಯಂ ಮಿಷನ್ ಫೋರ್ ಅಲ್ಲಿ ಇದರ ಮೂಲಕ ಭಾರತದಿಂದ ಬಾಹ್ಯಾಕಾಶಕ್ಕೆ ಹೋಗ್ತಿದ್ದಾರೆ. ಸೊ ಭಾರತದಿಂದ ಹೋಗ್ತಾ ಇರೋರು ಶುಭಾಂಶು ಶುಕ್ಲಾ. ಈ ಕೆಳಗಿನ ಯಾವ ಸಂಸ್ಥೆಯು ಇತ್ತೀಚೆಗೆ ಡಿಜಿಟಲ್ ಕರೆನ್ಸಿ ಬಿಮ್ ಕಾಯಿನ್ ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ BIMSTEC, sorry BIMTech. So what is BIMTech ಅಂತ ಕೇಳಿದ್ರೆ, ಬಿಮ್ಟೆಕ್ ಅಂದ್ರೆ Birla Institute of Management Technology. Birla Institute of Management Technology. ಏನಿದು ಬಿಮ್ಟೆಕ್. ಇತ್ತೀಚೆಗೆ ರೈಲ್ವೆ ಸಚಿವಾಲಯವು ಯಾವ ಸೂಪರ್ ಆ್ಯಪ್ ಅನ್ನು ಲಾಂಚ್ ಮಾಡ್ತು? ರೈಲ್ವೆ ಸಚಿವಾಲಯ ಆ್ಯಪ್ ಲಾಂಚ್ ಮಾಡಿದಂಥ ಒಂದು ಆ್ಯಪ್ ಇದು. ಸರಿಯಾದ ಉತ್ತರ ಸ್ವಾರ್ ರೈಲ್. ಏನಿದು ಸ್ವಾರ್ ರೈಲ್ ಅಂತ ಕೇಳಿದ್ರೆ, ಸ್ವಾರ್ ರೈಲ್ ಅಂತ ಕೇಳಿದ್ರೆ ಸ್ವಾರ್ ರೈಲ್ ಅಂತ ಕೇಳಿದ್ರೆ ಒಂದೇ ಕಡೆ ಒಂದೇ ಆ್ಯಪ್ನ ಮೂಲಕ ಎಲ್ಲ ರೀತಿಯ ಸೊಲ್ಯೂಷನ್ ನೀಡುವಂಥ ಒಂದು ಆ್ಯಪ್ ಆಗಿದೆ ಇದು. ಭಾರತದ ಮೊದಲ ಎ ಐ ಯೂನಿವರ್ಸಿಟಿ ಎಲ್ಲಿ ಪ್ರಾರಂಭಿಸಲಾಗುವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಮಹಾರಾಷ್ಟ್ರದಲ್ಲಿ ಪ್ರಾರಂಭ ಮಾಡಲಾಗುವುದು. ಭಾರತದ ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂನಿವರ್ಸಿಟಿ ಇದು. ಈ ಕೆಳಗಿನ ಯಾವ ಸಂಸ್ಥೆಯು ನೂತನ ಕ್ವಾಂಟಮ್ ಚಿಪ್ ಮೇಜರಾನಾ ಒನ್ ಇದನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ Microsoft. Option B is the right answer, Microsoft. ಇದು ಏಯ್ಟ್ ಕ್ಯೂಬಿಟ್ ಚಿಪ್ ಆಗಿದೆ. ಇದು ಏಯ್ಟ್ ಕ್ಯೂಬಿಟ್ ಚಿಪ್ ಆಗಿದೆ, ಏಯ್ಟ್ ಕ್ಯೂಬಿಟ್ ಚಿಪ್ ಆಗಿದೆ ಇದು. ಇತ್ತೀಚೆಗೆ ಯಾವ ಸಚಿವಾಲಯವು ಸಿವಿಲ್ ರಿಜಿಸ್ಟ್ರೇಷನ್ ಸಿಸ್ಟಮ್ ಎಂಬ ಮೊಬೈಲ್ ಆ್ಯಪ್ ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ Ministry of Home Affairs. Option is the right answer, ಗೃಹ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್.
ನಿಸಾರ್ ಎಂಬ ಉಪಗ್ರಹವು ಯಾವ ಎರಡು ಅಂತರಿಕ್ಷ ಸಂಸ್ಥೆಗಳ ಸಂಯೋಗದಿಂದ ವಿಕಸನ ಮಾಡಲಾಗಿದೆ? ಸರಿಯಾದ ಉತ್ತರ ಇಸ್ರೋ ಮತ್ತು ನಾಸಾ. ಇಸ್ರೋ ಮತ್ತು NASA, option A is the right answer. NISAR ಎಂಬಂತಹ ಒಂದು ಉಪಗ್ರಹ ಇದು ಇಸ್ರೋ ಮತ್ತು ನಾಸಾ ಇಬ್ಬರ ಸಂಯೋಗದಿಂದ ವಿಕಾಸ ಮಾಡಲಾಗಿದೆ. ಸೊ ಇಸ್ರೋದ G S L V Mark two rocket ಮೂಲಕ ಇದನ್ನ ಲಾಂಚ್ ಮಾಡಲಾಗುತ್ತೆ. G S L V Mark two ಎನ್ನುವಂಥ ರಾಕೆಟ್ ಮೂಲಕ ಇದನ್ನ ಈ ಉಪಗ್ರಹವನ್ನು ಲಾಂಚ್ ಮಾಡಲಾಗುತ್ತೆ. ಇತ್ತೀಚೆಗೆ ಸ್ಪೇಸ್ ಎಕ್ಸ್ ಪರೀಕ್ಷಿಸಿದ ವಿಶ್ವದ ಅತ್ಯಂತ ಪವರ್ಫುಲ್ ರಾಕೆಟ್ ಯಾವುದು? ಸರಿಯಾದ ಉತ್ತರ Starship. Option B is the right answer. ಇತ್ತೀಚೆಗೆ ಸುದ್ದಿಯಲ್ಲಿರುವ ದಾಖಿಲ್ ಪೋರ್ಟಲ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಗ್ರಾಹಕರ ದೂರು ಈ ಒಂದು ವಿಭಾಗಕ್ಕೆ ಸಂಬಂಧಿಸಿದೆ. ಕನ್ಸ್ಯೂಮರ್ ಕಂಪ್ಲೇಂಟ್, ಕನ್ಸ್ಯೂಮರ್ ಕಂಪ್ಲೇಂಟ್ ಇದಕ್ಕೆ ಸಂಬಂಧಿಸಿರುವಂಥದ್ದು. ಲೂಪೆಕ್ಸ್ ಯಾವ ಎರಡು ಸಂಸ್ಥೆಗಳ ಸಂಯುಕ್ತ ಮಿಷನ್ ಆಗಿದೆ? ಸರಿಯಾದ ಉತ್ತರ ಇಸ್ರೋ ಮತ್ತು JAXA. Option B is the right answer. LUPEX ಅಂತ ಹೇಳಿದ್ರೆ what is ಲೂಪೆಕ್ಸ್ ಅಂತ ಕೇಳಿದ್ರೆ lunar polar exploration mission. Lunar polar exploration mission ಆಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಯಾರ್ಸ್ ಮಿಸೈಲ್ ಯಾವ ದೇಶ ಅಭಿವೃದ್ಧಿಪಡಿಸಿದ್ದಾಗಿತ್ತು? ಸರಿಯಾದ ಉತ್ತರ ರಷ್ಯಾ. ಭಾರತವು ಈ ಕೆಳಗಿನ ಯಾವ ಸ್ಥಳದಿಂದ ಭಾರತದ ನಾಲ್ಕನೇ ನ್ಯೂಕ್ಲಿಯರ್ ಪವರ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್ ಸಬ್ಮರೀನ್ನ ಲಾಂಚ್ ಮಾಡಿತು? ಸರಿಯಾದ ಉತ್ತರ ವಿಶಾಖಪಟ್ಟಣಂಯಿಂದ. ಇದೊಂದು ಸಬ್ಮರೀನ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಫಾತ್ ತಿ ತ್ರೀ ಸಿಕ್ಸ್ಟಿ ಎಂಬ ಮಿಸೈಲ್, ಫಾತ್ ತ್ರೀ ಸಿಕ್ಸ್ಟಿ ಎನ್ನುವಂಥ ಮಿಸೈಲ್ ಯಾವ ದೇಶವು ಅಭಿವೃದ್ಧಿಪಡಿಸಿತು? ಸರಿಯಾದ ಉತ್ತರ Iran. Option C is the right answer. ನೋಡಿ, ಇದೊಂದು ಶಾರ್ಟ್ ರೇಟ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದೆ. ರಂಗೀನ್ ಮಚಿಲಿ ಎನ್ನುವಂಥ ಆ್ಯಪ್ ಲಾಂಚ್ ಮಾಡಿದಂಥ ಸಚಿವಾಲಯ ಯಾವುದು, ಮಿನಿಸ್ಟ್ರಿ ಯಾವುದು? ಸರಿಯಾದ ಉತ್ತರ Ministry of Fishes Fisheries Animal Husbandry and Dairying, ಮೀನುಗಾರಿಕಾ ಸಚಿವಾಲಯ. ಇತ್ತೀಚೆಗೆ ನಾಸಾ ಗುರುತಿಸಿದ ಕಾಲ್ಡ್ವೆಲ್ ಎನ್ನುವಂಥದ್ದು ಏನು? ಕಾಲ್ಡ್ವೆಲ್ ಫಾರ್ಟಿ ಫೈವ್ ಇದು. ಕಾಲ್ಡ್ವೆಲ್ ಫಾರ್ಟಿ ಫೈವ್ ಎನ್ನುವಂಥದ್ದು ಏನು? ಸರಿಯಾದ ಉತ್ತರ ಇದೊಂದು ಸ್ಪೈರಲ್ ಗ್ಯಾಲಕ್ಸಿ ಆಗಿದೆ. ನಾಕ್ಟಿಸ್ ವಲ್ಕೆನೋ ಎಲ್ಲಿ ಕಾಣಿಸಿತು? ಸರಿಯಾದ ಉತ್ತರ ಇದು ಮಾರ್ಸ್ನಲ್ಲಿ, ಮಂಗಳ ಗ್ರಹದಲ್ಲಿ ಕಾಣಿಸ್ತು.
ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಯಾವ ಕಂಪನಿಯು A I model Phi three mini ಎಂಬಂತಹ ಒಂದು ಮಾಡೆಲನ್ನು ಲಾಂಚ್ ಮಾಡಿತು? ಆಪ್ಷನ್ ಈ ರೀತಿ ಇದೆ: ಮೆಟಾ, ಮೈಕ್ರೋಸಾಫ್ಟ್, ಗೂಗಲ್, ಅಮೆಜಾನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.